ಶಂಕರ್ ಪದ್ಮುಂಜ ಅಂತ ಹೇಳಿ ನಾನು ಈ ದಲಿತ ಹಕ್ಕು ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷಳಾಗಿದ್ದೀನಿ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಏನು ಎಸ್ ಐ ಟಿ ತನಿಖೆ ಕೊಡುವುದರ ಮುಖಾಂತರ ಧರ್ಮಸ್ಥಳ ನಡೆದಿರುವಂತಹ ಅಸಹಜ ಸಾವು ಕೊಲೆ ಪ್ರಕರಣಗಳನ್ನು ಈಗೇನು ಕ- ತನಿಖೆಯ ಕೈಗೆತ್ತಿಕೊಂಡಿದೆ, ಇದನ್ನು ನಾವು ದಲಿತ ಹಕ್ಕು ಜಿಲ್ಲಾ ಸಮಿತಿ ಸ್ವಾಗತ ಬ- ಮಾಡ್ತಾನೆ ಇದೆ. ಅದರ ಜೊತೆಗೇನೆ ನಾವು ಹೇಳುವಂಥದ್ದು, ಈಗೇನು ಈ ಧರ್ಮಸ್ಥಳದ ಕ್ಷೇ- ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನುವಂಥ ಏನು ಹೇಳಿಕೆ ಹೇಳಿದೆವೋ, ಇದು ನಿಜವಾಗ್ಲೂ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ಮಾತ್ರ ವಿಚಾರ ಅಲ್ಲ. ಈ ಜನರ, ಮುಖ್ಯವಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ಬೋದು, ಅಥವಾ ಇಡೀ ನಮ್ಮ ರಾಜ್ಯದ ವಿಚಾರ ಈ ಮ- ಇದೀಗ ಸಣ್ಣ ವಿಚಾರ ಈ ಕ್ಷೇತ್ರದ ವಿಚಾರಗಳು ಉಳಿದಿಲ್ಲ, ಇಡೀ ದೇಶದಂತ ಸದ್ದು ಮಾಡುತ್ತಿರೋದ್ರಿಂದ ಈ ಪ್ರಕರಣದ ಒಂದು ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಒಳ್ಳೆ ಹೆಸರು ಇರುವುದರಿಂದ ನಾವು ನಾವು ಏನು ಆಗ್ರಹಿಸ್ತೇವೆ ಅಂತ ಹೇಳಿದ್ರೆ, ಈ ಎಲ್ಲ ಪ್ರಕರಣಗಳು ಕೂಡ ನಿಷ್ಪಕ್ಷವಾಗಿ ಒಂದು ತನಿಖೆ ಆಗುವುದರ ಮುಖಾಂತರ ಯಾರು ಆರೋಪಿಗಳಿದ್ದಾರೆ ಅವರು ಪತ್ತೆ ಆಗುವುದರ ಜೊತೆಗೆ ಇನ್ನು ಮುಂದೆ ಧರ್ಮಸ್ಥಳ ಇಂತಹ ಘಟನೆಗಳು ನಡೆಯಬಾರ್ದು ಅನ್ನುವಂಥ ಒಂದು ಸಂದೇಶವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಬೇಕು. ಅಷ್ಟು ಮಾತ್ರ ಅಲ್ಲ, ಈಗ ಏನು ಅಸಹಜ ಕೊಲೆ ಸಾವು ಪ್ರಕರಣಗಳನ್ನು ನಾವು ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ, ಅದೇ ರೀತಿ ಪದ್ಮಲತಾ ಮತ್ತು ಸೌಜನ್ಯ ಪ್ರಕರಣ ಕೂಡ ಎಸ್ ಐ ಟಿ ತನಿಖೆ ಮಾಡಬೇಕು, ಅಥವಾ ಪ್ರತ್ಯೇಕ ಒಂದು ತ- ತಂಡವನ್ನು ಮಾಡೋದ್ರ ಮುಖಾಂತರ ಆ ಒಂದು ಆ, ಏನು ಅಸ- ಅತ್ಯಾಚಾರ ಕೊಲೆ ಆಗಿದೆ ಅದಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳ್ತಿದ್ದೀವಿ. ಯಾಕಂತ ಹೇಳಿದ್ರೆ ಇದು ನಮ್ಮ ಒಂದು ಒಬ್ಬರ ಧ್ವನಿ ಅಥವಾ ಒಂದು ಸಂಘಟನೆ ಧ್ವನಿ ಅಲ್ಲ, ಈ ಮಾನವೀಯತೆ ಒಳ್ಳೆ ರೀತಿಯಲ್ಲಿ ಇರಬೇಕು, ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರು ಕೂಡ ಸಮನಾಗಿರ್ಬೇಕು ಅನ್ನೋ ಒಂದು ಒಂದು ಸಂದೇಶವನ್ನು ಕೂಡ ಈ ಸ- ಈ ಒಂದು ಕೊಲೆ ಪ್ರಕರಣ ನ್ಯಾಯ ಸಿಗುವುದರ ಮುಖಾಂತರ ಆಗ್ಬೇಕು ಅನ್ನೋಂಥ ಒಂದು ಮನಸ್ಸಿ ಮನಸ್ಸುಳ್ಳುವಂಥ ಮಾನವೀಯತೆ ಮನಸ್ಸುಗಳೆಲ್ಲವೂ ಕೂಡ ಒಕ್ಕಲಿನ ಒಕ್ಕೊರಲಿನ ದನಿಯಾಗಿದೆ. ಹಾಗಾಗಿ ನಾವು ಕೂಡ ಆಗ್ರಹ ಪಡಿಸ್ತೇವೆ, ಕ- ಅಸ- ಅಸಹಜ ಸಾವು ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗುವುದರ ಜೊತೆಗೆ ಸೌಜನ್ಯ ಪದ್ಮಲತಾ ಪ್ರಕರಣ ಕೂಡ ನ್ಯಾಯ ಸಿಗಬೇಕು. ಅಷ್ಟು ಮಾತ್ರ ಅಲ್ಲ, ಇ- ಆನೆ ಮಾವುತ ನಾರಾಯಣ ಅವರ ತಂಗಿ ಯಮುನಯ್ಯ ಏನಿದ್ದಾರೆ ಅವ್ರಿಗೆ ಕೂಡ ನ್ಯಾಯ ಸಿಗಬೇಕು. ಈ ಎಲ್ಲ ವಿಚಾರಗಳಲ್ಲಿ ಅವರೊಂದು ಆ, ಒಂದು ಬೇರೆ ಕಡೆ ಹೋಗೋದಲ್ಲ, ಈ ಪ್ರಕರಣಗಳು ಎಲ್ಲ ಏನು ಈ ಕೆಟ್ಟ ಹೆಸರು ಬರ್ತಿದೆ ಅಂತ ಯಾರು ಹೇಳ್ತಿದ್ದಾರೋ ಆ ಕ್ಷೇತ್ರದ ಹೆಸರು ಇನ್ನು ಒಳ್ಳೆ ರೀತಿ ಒಳ್ಳೆ- ಉ- ಉಳಿಬೇಕು ಅನ್ನುವಂಥದ್ದು ನಾವು ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ನಡೆಯೋದ್ರಿಂದ ನಾವು ಧರ್ಮಸ್ಥಳ ಅಂತ ಹೇಳ್ತೇವೆ, ಆದ್ರೆ ಯಾವತ್ತೂ ಕೂಡ ಎಡಪಂಥೀಯರು ಅಥವಾ ವಿಚಾರವಾದಿಗಳು ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಂತೂ ಯಾರು ಹೇಳುವುದಿಲ್ಲ. ಆ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಅಂತ ಹೆಸರಿದೆ, ಆ ಹೆಸರನ್ನು ಹೇಳದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನನ್ನ ಹೆಸರು ಈಶ್ವರಿ ಅಂತ ಹೇಳುವಾಗ ನನ್ನ ಹೆಸರು ಬೆಳ್ತಂಗಡಿ ಅಂತ ಹೇಳಲಿಕ್ಕೆ ಸಾಧ್ಯ, ನಾನು ಈಶ್ವರಿ ಆಗಿರ್ತೇನೆ. ಹಾಗಾಗಿ ಮೆನ್ಷನ್ ಮಾಡ್ಬೇಕಾದ್ರೆ ನಾನು ಈಶ್ವರಿ ಅಂತ ಹೇಳ ನಡೆದ ಘಟನೆ ಆಗಿರೋದ್ರಿಂದ ನಾವು ಧರ್ಮಸ್ಥಳವನ್ನು ಮೆನ್ಷನ್ ಮಾಡ್ತೇವೆ ಹೊರತು ಯಾವ ಕಾರಣಕ್ಕೂ ನಾವು ಕ್ಷೇತ್ರವನ್ನು ಹೇಳ್ತಿಲ್ಲ. ನಾವು ಕ್ಷೇತ್ರದವರು ಮಾಡಿದವರು ಅಂತ ಕೂಡ ಹೇಳ್ತಿಲ್ಲ. ನಾವು ಹೇಳಂತದೇನು, ಆ ಆರು ಇದು ಒಂದು ಕೊಲೆ ನಡೆದಿದೆ, ಅದ್ರಲ್ಲಿ ಆರೋಪಿ ಯಾರು ಅಂತ ಬೇಕೇ, ಆ ಆರೋಪಿಗಳು ಯಾರು ನಮ್ಗೆ ಹೇಳಕ್ಕೆ ಆಗೋದಿಲ್ಲ. ಅದನ್ನು ಎಸ್ ಐ ಟಿ ತನಿಖೆ ಮುಖಾಂತರ ರುಜುವಾತು ಪಡಿಸಬೇಕು. ಆ ಆರೋಪಿಗಳಿಗೆ ಶಿಕ್ಷೆ ಆಗ್ಲೇಬೇಕು. ಈ ಶಿಕ್ಷೆ ಏನಾಗ್ಬೇಕು ಅಂದ್ರೆ ಇಡೀ ದೇಶಕ್ಕೆ ಒಂದು ಮಾದರಿ ಹಾಕ್ಬೇಕು. ಒಂದು ಹೆಣ್ಣು ಮಗಳ ಮೇಲೆ ಕೈ ಮ- ಕೊಲೆ ಬಿಡಿ, ಅತ್ಯಾಚಾರ ಬಿಡಿ, ಹೆಣ್ಣು ಮಗಳಿಗೆ ಓರೆ ದೃಷ್ಟಿಯಿಂದ ನೋಡುವ ಕೂಡ ಮ- ಒಂದು ದೃಷ್ಟಿ, ಈಗ ಏನು ದೃಷ್ಟಿ ಕೂಡ ಬೀಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಕರಣಕ್ಕೆ ಒಂದು ಅಂತಿಮ ತೆರೆ ಎಳೆಬೇಕು ಅಂತ ನಮ್ಮ ಕಳಕಳಿಯ ವಿನಂತಿಯಾಗಿರ್ತದೆ.
ಆಮೇಲೆ ಇದು ಆ, ಒಂದು ಧರ್ಮಕ್ಷೇತ್ರ.
ಖಂಡಿತವಾಗ್ಲೂ ನಮಗೆ ಆ ಮಾಹಿತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಈಗ ಅವರು ಕೊಟ್ಟ ಲೆಕ್ಕಾಚಾರವೇ ಬೇಗಿರ್ಬೋದು, ಅಥವಾ ಲೆಕ್ಕಾಚಾರಕ್ಕೆ ಸಿಗದಂತ ಘಟನೆಗಳು ಕೂಡ ನಡೆದಿರ್ಬೋದು. ಯಾಕಂತ ಹೇಳಿದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಯಾವ ಒಂದು ಗುಹೆ, ಆ ಗುಹೆಯೊಳಗಡೆ ಏನೆಲ್ಲ ಆಗಿರ್ಬೋದು ಅಥವಾ ಏನೆಲ್ಲ ವಿಚಾರಗಳು ನಡೆದಿರು ಅಂತ ಹೇ- ತಿಳಿದವರು ಯಾರೂ ಇಲ್ಲ. ಈಗ ಒಂದು ಲಿಸ್ಟ್ ಲಿಸ್ಟಲ್ಲಿ.
ವಿಚಾರಗಳು ಹೊರಬರಬೇಕು ಹೊರತು ನಮ್ಮಿಂದ ಯಾವ ರೀತಿಯ ಲೆಕ್ಕಾಚಾರಗಳು ಇಲ್ಲ. ಈಗ ನಾವು ಪದ್ಮವಲ್ಲಿ ಸೌಜನ್ಯ ಪ್ರಕರಣ ಹೇಳ್ಬೋದು, ಈಗ ಕಣ್ಣಿ ಕಾಣು ನಾರಾಯಣ ಮಾವತ ನಮಗೆ ಕೊಟ್ಟಿರುವಂಥ ಬೇರೆ ವಿಚಾರಗಳು ಎಷ್ಟು ನಡೆದಿದೆ ಅಥವಾ ಎಷ್ಟು ವರ್ಷದಿಂದ ಇದು ನಡೆದಿಕೊಂಡು ಬಂದಿರ್ಬೋದು ಅಂತ ಇಷ್ಟ ತನಕ ಸೌಜನ್ಯ ಪ್ರಕರಣ ಆಗುವಲ್ಲಿವರೆಗೆ ಅಥವಾ ಅದಕ್ಕಿಂತ ಮೊದಲು ಪದ್ಮಲತಾ ಪ್ರಕರಣ ಆಗುವಲ್ಲಿಗೆ ಹಾಗೆ ಅಂದ್ರೆ ಆ ಘಟನೆ ನಡೆಯುವವರೆಗೆ ಧರ್ಮಸ್ಥಳದ ಅಲ್ಲಿ ಚಟುವಟಿಕೆ ಬಗ್ಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಈಗ ಗೊತ್ತಾಗಿದೆ. ಹಾಗಾಗಿ ಎಷ್ಟೊಂದು ಹೇಳಲಿಕ್ಕೆ ಸಾಧ್ಯನಿಲ್ಲ. ಗೊತ್ತಾಗಿದ್ದು ಮೊದಲು ನಡೆದಿರಲಬಹುದು ಅಥವಾ ನಡೆದಿರಲು ಇರಲಿ ಇಲ್ಲದೆ ಇರಬಹುದು, ಅದನ್ನು ನಮಗೆ ಹೇಳಲಿಕ್ಕೆ ಅಂತೂ ಖಂಡಿತವಾಗಿ ಸಾಧ್ಯವಿಲ್ಲ ಸರ್.
ಈ ತನಿಖೆ ಮೇಲೆ ನಿಮಗೆ ಭರವಸೆ ಇದೆಯಾ?
ಸರ್, ಈಗ ನಮಗೆ ಹೇಳಿರುವ ಪ್ರಕಾರ ಮಾಹಿತಿಗಳು ಬೇರೆ ಬೇರೆ ಬರುವ ಪ್ರಕಾರ ಈ ಎಸ್ ಐ ಟಿ ತನಿಖೆಯಲ್ಲಿರುವ ಅಧಿಕಾರಿಗಳು ಯಾವುದೇ ರೀತಿ ಆರೋಪ ಇಲ್ಲದಿರುವಂತಹ ಒಳ್ಳೆಯ ಎಸ್ ಐ ಟಿ ತನಿಖೆ ಅಧಿಕಾರಿಗಳು ಅಂತ ಹೇಳ್ತಿದ್ದಾರೆ. ನಾವು ಕೂಡ ಭರವಸೆ ಇಡ್ತೇವೆ. ಆದರೆ ಯಾವುದೇ ರೀತಿಯ ಸರ ಯಾವುದು ಯಾವುದೇ ಸರಕ ಇರಬಹುದು, ಈ ಒಂದು ಎಸ್ ಐ ಟಿ ತನಿಖೆ ಟೀಮ್ ಏನಿದೆಯಾ ಅದಕ್ಕೆ ಯಾವುದೇ ಒತ್ತಡವನ್ನು ತರಬಾರ್ದು ಮಾತ್ರವಲ್ಲ, ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿ ಅವರಿಗೆ ಒಂದು ಏನು ಅವರ ಜೀವಕ್ಕಾಗಿರ್ಬೋದು, ಅವರ ಕುಟುಂಬದವರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಈ ತನಿಖೆಯನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಈಗ ಒಬ್ಬ ಅಧಿಕ ಅವನ ಜೀವ ಹೋದ್ರೆ ಈಗ ನಾನೇ ಇರ್ಬೋದು, ನನ್ನ ಜೀವ ಹೋದ್ರೆ ನನಗೆ ಹೆದರಿಕೆ ಇರುವುದಿಲ್ಲ. ನನ್ನ ಸಂಸಾರ ಅಂತ ಬಂದಾಗ, ನನ್ನ ಹೆಂಡತಿ ಅಂತ ಬಂದಾಗ, ನನ್ನ ಗಂಡ ಅಂತ ಬಂದಾಗ, ನನ್ನ ಮಕ್ಕಳು ಅಂತ ಬಂದಾಗ ನಾವು ನಮಗಿಂತ ಜಾಸ್ತಿ ಅವರಲ್ಲಿ ಪ್ರೀತಿ ಇಟ್ಟಿರ್ತೇವೆ ಅಥವಾ ಭವಿಷ್ಯದ ಬಗ್ಗೆ ಕನಸು ಕಾಣ್ತಿರ್ತೇವೆ. ಹಾಗಾಗಿ ಅವರ ಇಡೀ ಕುಟುಂಬ ಪರಿವಾರ ಕೂಡ ಒಂದು ಭದ್ರತೆಯನ್ನ ಕೊಡಬೇಕು ಮಾತ್ರ ಅಲ್ಲ, ಇವರ ನಿಷ್ಪಕ್ಷ ತನಿಖೆ ಮಾಡಲಿಕ್ಕೆ ಯಾವುದೇ ರೀತಿಯ ಅಡ್ಡದಾರಿಗಳು ಬರಬಾರ್ದು. ಈಗ ನಾವು ಹೇಳುವಂಥದ್ದು, ಈಗ ಇದರಲ್ಲಿ ಕೆಲವರು ಮೊನ್ನೆ ಹೇಳಿದ್ದಾರೆ, ಈಗ ಅವರು ಬರೋದಿಲ್ಲ, ಇವರು ಅವರು ಯಾರೇ ಬರೋದಿದ್ದು ಬೇಡ. ಈಗ ಏನಾಗಬೇಕು, ಸತ್ಯಾಂಶ ಹೊರ ಬೀಳ್ಬೇಕು ಅಷ್ಟೇ. ಆ ಕ್ಷೇತ್ರಕ್ಕಿರುವಂಥ ಹೆಸರು ಅದು ಹಾಗೆ ಇರಬೇಕು. ಇನ್ನು ಮುಂದೆ ಕೂಡ ಒಳ್ಳೆ ರೀತಿಯಲ್ಲಿ, ಅಂದ್ರೆ ಕೆಟ್ಟ ಹೆಸರಲ್ಲ, ಒಳ್ಳೆಯ ಹೆಸರು. ಮೊದಲೇನಿತ್ತು ನಂಬಿಕೆ ಇತ್ತು, ಬೇರೆ ಬೇರೆ ಕಡೆಯಿಂದ ಬರ್ತಿದ್ದ ಒಂದು ಏನು ವಾಸಿಗಳಿದಾರೋ ಅವರೆಲ್ಲೂ ಕೂಡ ವಾಪಸ್ ಬರಬೇಕು, ಧರ್ಮಸ್ಥಳದಂತೆ ಅಂತ ಒಂದು ಒಳ್ಳೆ ವಿಚಾರಗಳು ಅಲ್ಲಿ ಹೋಗಬೇಕು ಅನ್ನೋಂಥದ್ದು ನಮ್ಮ ಒಂದು ಕೊರಳೆ.